ಸರ್ಕಾರಿ ಪ್ರೌಢಶಾಲೆ ಶಾ ಬಜಾರ್ ಆಸಿಫ್ ಗಂಜ್ಲಿಂದ ಬಂದಿದ್ದೇವೆ. ನಾವು ಹೈಸ್ಕೂಲ್ ಟೀಚರ್. ಆಮೇಲೆ ಅದೇ ರೀತಿ ಕಸ್ತೂರ್ಬಾ ಗಾಂಧಿಲಿಂದನೂ ನಾವು ಕರ್ಕೊಂಡು ಬಂದೀವಿ. ಆಮೇಲೆ ಇಲ್ಲಿ ಒಟ್ಟು ನಾವು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಕರ್ಕೊಂಡು ಬಂದೀವಿ. ನಲ್ವತ್ತೊಂಬತ್ತು ಜನ ನಾವು ವಿದ್ಯಾರ್ಥಿಗಳು, ಇಲ್ಲಿ ಮೂವತ್ತು ಜನ ಪ್ರೆಸೆಂಟ್ ಅದಾರ. ಇಲ್ಲಿ ನಾವು ಕರ್ಕೊಂಡು ಬಂದಾಗ ಫಸ್ಟಿಗೆ ಡೆಂಟಲ್ ಚೆಕಪ್ ಆಯಿತು, ಆಮೇಲೆ ಹೈಟ್ ವೇಟ್ ಚೆಕ್ ಆಯಿತು. ಆಮೇಲೆ ಇಲ್ಲಿ ಮೇಡಮ್ಮ ಹೆಲ್ತ್ ಹೆಂಗೆ ನಾವು ಕೇರ್ ತೊಗೋಬೇಕು ಅಂತ ಹೇಳಿದ್ರು. ಆಮೇಲೆ ಸರ್ ಅವರು ಟೋಟಲಿಯಾಗಿ ಇಲ್ಲಿ ಏನು ಫೆಸಿಲಿಟಿ ಅದ, ಯಾವ್ಯಾವ ಕಾರ್ಯಕ್ರಮಗಳನ್ನು ಇದು ಹಮ್ಮಿಕೊಂಡಾರ ಅಂತ ಅದ್ರ ಬಗ್ಗೆ ಎಲ್ಲ ಡಿಟೇಲ್ ಹೇಳಿದ್ರು. ಸಂಜೀವಿನಿ ಅಂತ ಪ್ರೋಗ್ರಾಮ್ ಮಾಡ್ಕೊಂಡಿವಿ. ತಿಂಗಳು ತಿಂಗಳಲ್ಲಿ ಎರಡು ಸಲ ಮೂರು ಸಲ ಇದೇ ರೀತಿ ನಾವು ಮ ಕಾರ್ಯಕ್ರಮ ಮಾಡ್ತೀವಿ. ವಿದ್ಯಾರ್ಥಿಗಳಿಗೆ ಏನೇ ಸಮಸ್ಯೆ ಇದ್ರೂ ನಾವು ಕರೆಸಿ ಅವ್ರಿಗೆ ಕೇಳಿ ಕೌನ್ಸ್ಲಿಂಗ್ ಮಾಡಿ, ಏನೇ ಸಮಸ್ಯೆ ಇತ್ತಂದ್ರೆ ಪಾಲಕರಿಗೆ ಕರೆಸಿ ನಾವು ಅದರ ಪರಿಹಾರವನ್ನು ನಾವು ಇದು ಮಾಡ್ತೀವಂತ ಹೇಳಿದ್ರು. ಖುಷಿ ಆಯ್ತು.
ಹೌದಾ? ಹ್ಮ್ ವಿಟಮಿನ್ ಬೇಕು. ವಿಟಮಿನ್ ಏನ್ ಬೇಕು, ಎದಕ್ ಬೇಕು? ನಿಮ್ ಕಣ್ಣು ಚೆನ್ನಾಗಿ ಕಾಣಕ್ಕ, ಕೂದಲು ಚೆನ್ನಾಗಿ ಇರಕ್ಕ, ನಮ್ ಬಾಡಿನಲ್ಲಿ ನಾವು ಏನ್ ಊಟ ಮಾಡಿದ್ದು ಅದು ಸರಿಯಾಗಿ ಉಪಯೋಗಿಸ್ಬೇಕಂತ ಅಂದ್ರೆ ವಿಟಮಿನ್ಸ್ ಮಿನರಲ್ಸ್ ಬೇಕು. ವಿಟಮಿನ್ಸ್ ಮಿನರಲ್ಸ್ ಯಾವ್ದ್ರಲ್ಲಿ ಜಾಸ್ತಿ ಇದೆ ಅದನ್ನ ಓದಿದ್ದೀರಾ? ಓದಿದೀವಿ, ಮರ್ತು ಬಿಟ್ಟಿವಿ ಎಕ್ಸಾಮ್ ಕೊಟ್ಟ ಮೇಲೆ, ಹೌದಾ ಇಲ್ಲ? ಎಕ್ಸಾಮ್ ಮುಗೀತು, ತಲೆಯಾಗಿನ್ ಹೋಯ್ತು. ಕಾಯಿಪಲ್ಯ, ಹಣ್ಣುಗಳು ತಿಳಿತಾ? ಪ್ರೋಟೀನ್ ಅಂಶ ಯಾವುದ್ರಲ್ಲಿ ಇದೆ? ಬೇಳೆ, ಕಾಳು, ಹ್ಮ್ ತತ್ತಿ, ಮಾಂಸ, ಇದರಲ್ಲಿ ಪ್ರೋಟೀನ್ ಅಂಶ. ಒಬ್ಬ ಪ್ರೋಟೀನ್ ಅಂಶ ತಗೊಳ್ಳೋದ್ರಿಂದ ನಮ್ಮ ಮಸಲ್ಸ್, ನಮ್ಮ ಟಿಶ್ಯೂಸ್, ನಮ್ಮ ಬಾಡಿ, ನಮ್ಮ ಸ್ಟ್ರೆಂತ್ ಚೆನ್ನಾಗಿರ್ತದೆ. ಕಾರ್ಬೋಹೈಡ್ರೇಟ್ ಅನ್ನೋದು ನಮಗ ಶಕ್ತಿ ಕೊಡೋದು. ಕೊಬ್ಬಿನ ಅಂಶ ನಮ್ಮ ಚರ್ಮ ಒಣಗಲ್ದೆ ನೋಡ್ಕೊಳ್ತದೆ. ನಾವು ಎಲ್ಲಾದ್ರೂ ಕೆಳಗ್ ಬಿದ್ದ ತಕ್ಷಣ ನಮ್ ಗಾಯಗಳು ಜಾಸ್ತಿ ಆಗಂಗಿಲ್ಲ ಕೊಬ್ಬಿನ ಅಂಶ ಇದ್ದಾಗ. ಅದಕ್ಕಂತ ಜಾಸ್ತಿ ಕೊಬ್ಬು ತಗೋಬಾರ್ದು, ಒಂದ್ ಮಟ್ಟಿಗೆ ಇರ್ಬೇಕು. ತಿಳಿತಾ? ಕಾಮನ ಬಿಲ್ಲು ನೋಡಿರಿ, ಏನೇನ್ ಕಲರ್ ಇರ್ತದ ಕಾಮನ ಬಿಲ್ಲುನಲ್ಲಿ?
ಏಳು ಕಲರ್.
ಏನೇನ್ ಕಲರು?
ಇದು
ಯಾವ್ಯಾವ ಬಣ್ಣ?
red,
red,
yellow,
yellow. ಅದ್ರಲ್ಲಿ ಯಾವ ಆಯ್ತು? ರೆಡ್ ನಲ್ಲಿ ಏನೇನ್ ತರಕಾರಿಗಳು ಇದೆ? Very good. Beetroot, apple, very good.
apple,
ಹ್ಮ್ ಅದೇ ತರ ವೈಲೆಟ್ ಕಲರ್ ಏನು? ವೈಲೆಟ್ ಕಲರ್ ಬದನೆಕಾಯಿ. ಹ್ಮ್ ಗ್ರೀನ್ ಸೊಪ್ಪಿನ ಪಲ್ಯ, ಎಲ್ಲ ಸೊಪ್ಪುಗಳು. ಸೊ ಕಾಮನ ಬಿಲ್ಲುನಲ್ಲಿ ಇರೋ ಎಲ್ಲಾ ಕಲರ್ಸ್ನಲ್ಲಿ ಇರೋ ವೆಜಿಟೇಬಲ್ ತಗೊಂಡ್ರೆ ನಿಮ್ಮ ಜೀವನಾನು, ನಿಮ್ಮ ಹೆಲ್ತ್ನು, ನಿಮ್ಮ ಆರೋಗ್ಯನೂ ಕಾಮನ ಬಿಲ್ ಇದ್ದಾಗ ಕಲರ್ಫುಲ್ ಇರ್ತದ. ನಿಮ್ಮ ನೆನಪಿನ ಶಕ್ತಿ ಚೆನ್ನಾಗಿರ್ತದ. ನೀವು ಮುಂದೆ ದೊಡ್ಡವರಾದ್ಮೇಲೆ ಒಬ್ರು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಟೀಚರ್ ಆಗಬೇಕು, I A S officer ಆಗಬೇಕು, ಇವೆಲ್ಲ ಆಸೆ ಇದೆಲ್ಲ. ಇವೆಲ್ಲ ಸರಿಯಾಗಿ ಆಗ್ಬೇಕಂದ್ರೆ ಒಂದು ಮನೆಗೆ ಹೆಂಗೆ ನಾವು ಪಾಯ ಹಾಕ್ತೀವಿ, ಪಾಯ ಹಾಕಿದ್ರೆ ಮನೆ ಅಲ್ಲ, ಆ ಥರ ನಮ್ಮ ಆರೋಗ್ಯನೇ ನಮ್ಮ ಭವಿಷ್ಯಕ್ಕೆ ಒಂದು ಪಾಯ ಇದ್ದಂಗೆ. ನಾವು ಸರಿಯಾಗಿ ಸರಿ ಪ್ರಮಾಣದಲ್ಲಿ ಊಟ ತಗೋಬೇಕು. ನಾವೇನು ಮಾಡ್ತೀವಿ, ಸ್ವಲ್ಪ ಬೇಳೆ ಕಾಯಿಪಲ್ಯ ಹಿಂಗೆ ಒಂದೇ ಬಳ್ಳೆಲೆ ತಿನ್ನಬೇಕು ಕಾಯಿಪಲ್ಯ, ಬರೇ ರೊಟ್ಟಿ ಅನ್ನ ಈ ಥರ ತಿಂದರೆ ನಮಗೆ ಸರಿಯಾಗಿ ಸರಿ ಪ್ರಮಾಣದಲ್ಲಿ ಪೌಷ್ಟಿಕ ಅಂಶ ಸಿಗಂಗಿಲ್ಲ. ಒಂದು ಬಟ್ಲ ಕಾಯಿಪಲ್ಯ ಒಂದು ಊಟ ಜೊತೆಗೆ ಹೋಗಬೇಕು, ಒಂದು ಬಟ್ಲ ಬೇಳೆ ಸಾರು ಊಟ ಮಾಡಬೇಕು. ನಾವು ಸ್ವಲ್ಪ ಹಾಕೋತೀವಿ, ಇಷ್ಟ ಇಲ್ಲ ಅಂದರೆ ಶೇಂಗಾದಿಂಡಿ ಮೊಸರು, ಶೇಂಗಾದಿಂಡಿ ಮೊಸರು ಒಳ್ಳೇದು, ಅದ್ರ ಸಂಗಟ ಕಾಯಿಪಲ್ಯನೂ ಇದ್ರೇನೆ ಅದು ಕೆಲಸ ಮಾಡ್ತದೆ. ನೋಡಿದ ತಕ್ಷಣ ಇದು ಬೇಡ, ಇದು ಕಲರ್ ಚೆನ್ನಾಗಿಲ್ಲ, ಬೆಳ್ಳನ್ ರವದ ಉಪ್ಪಿಟ್ಟು ಬೇಡ, ದಮ್ಮನ್ ರವದ ಉಪ್ಪಿಟ್ಟು ಬೇಡ, ಅವಲಕ್ಕಿನೇ ಬೇಕು, ಬ್ರೆಡ್ ಬೇಕು ಅಲ್ಲ. ಎಲ್ಲಾನು ಸೀಸನ್ ತಕ್ಕಂತೆ ಏನೇನು ಸಿಗುತ್ತೆ ನಿಮ್ಮ ಮೆಸ್ನಲ್ಲಿ, ನಿಮ್ಮ ಹಾಸ್ಟೆಲ್ನಲ್ಲಿ ಏನು ಟೈಮ್ ಟೇಬಲ್ ಹಾಕಿದಾರೆ ನಮ್ಮಂಥವ್ರು ಹೇಳಿ ಹಾಕಿದ್ದು ಪ್ಲ್ಯಾನ್ ಅದ. ನಿಮಗೆ ಯಾವುದೂ ರೀತಿ ಪೌಷ್ಟಿಕಾಂಶದ ಕೊರತೆ ಬರಬಾರ್ದು ಅಂತ ಹೇಳಿ ಕರೆಕ್ಟಾಗಿ ಸರಿ ಪ್ರಮಾಣದಲ್ಲಿ ಹಾಕಿದ್ದಾರೆ. ಅದನ್ನು ನೀವು ಯಾವುದೇ ನಿಮ್ಮ ತಟ್ಟೆನಲ್ಲಿ ಬಿದ್ದಿದ್ದು ನೀವು ವೇಸ್ಟ್ ಮಾಡಬಾರ್ದು. ನೀವು ಅದೆಲ್ಲ ತಿಂದಿರಂದ್ರೆ ನಿಮ್ಗೆ ಆರೋಗ್ಯದ ಪ್ರಾಬ್ಲಮೇ ಬರಂಗಿಲ್ಲ. ತಲೆ ನೋಸೋದು, ಸುಸ್ತು ಕಾಣೋದು, ಕಣ್ಣು ಮಂಜು ಮಂಜು ಕಾಣೋದು, ಇಂಥ ಯಾವುದೂ ಪ್ರಾಬ್ಲಮ್ ಇರಂಗಿಲ್ಲ. ನೀವೆಲ್ಲ ಈಗ ದೊಡ್ಡ ದೊಡ್ಡವರಾಗಿರ್ತೀರಿ, ನಿಮಗೆ ಮುಟ್ಟಿನ ಪ್ರಾಬ್ಲಮ್ ಜಾಸ್ತಿ ಹೋಗೋದು, ಹೊಟ್ಟೆ ನೋಯೋದು, ಕೈಕಾಲು ಹರಿಯೋದು, ಸುಸ್ತು ಭಾಳ ಸಸ್ತ ಖರೆ. ಸೇಬ್ ಹಣ್ಣಿಗಿಂತ ಹೆಚ್ಚಿನ ಪೌಷ್ಟಿಕಾಂಶ ಸೇಬ್ ಹಣ್ಣು ತಿಂದ್ರೆ ಭಾಳ ಚಲೋ ಅನ್ಕೊಂಡಿರ್ತೀರಿ. ಇಲ್ಲ, ಪಪ್ಪಾಯ ಹಣ್ಣಿನಲ್ಲಿ ವೈಟಮಿನ್ ಎ ಜಾಸ್ತಿ ಇದೆ. ನಿಮ್ಮ ಕೂದಲು, ನಿಮ್ಮ ಕಣ್ಣು, ನಿಮ್ಮ ಸ್ಕಿನ್, ನಿಮ್ಮ ಚರ್ಮ ಎಲ್ಲ ಚಂದ ಹೊಳೆಯುತ್ತೆ. ಬ್ಯೂಟಿ ಪಾರ್ಲರ್ ಹೋದ್ರೆ ಅದೇ ಪಪ್ಪಾಯ ಹಣ್ಣನ್ನ ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿ ಕೂಡಿಸ್ಬಿಡ್ತಾರೆ. ಯಾಕೆ ಸುಮ್ಮನೆ ತಿಂದ್ರೆ ಸ್ಕಿನ್ ಶೈನಿಂಗ್ ಆಗುತ್ತಲ್ಲ.
ಅದು ಮನ್ಯಾಗ.
ನಾನು ಭವಾನಿ. ನಮ್ಮ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಸರ್ ಸರ್ಕಾರಿ ಪ್ರೌಢಶಾಲೆ ಶಾಬಜಾರ್ ಸ್ಕೂಲ್ನಿಂದ ಬಂದಿದ್ದೇವೆ. ನಾವು ಬಸವೇಶ್ವರ ಆಸ್ಪತ್ರೆಗೆ ಬಂದಿದ್ದೇವೆ. ನಾವು ಇಲ್ಲಿ ಮೆಡಿಕಲ್ ಚೆಕಪ್ ಮಾಡಿಸ್ ಮಾಡಿಸೋ ಸಲಕ್ ಬಂದಿ ಬಂದೇವ್ರಿ. ಇಲ್ಲಿ ಕಣ್ಣು, ಕಿವಿ, ಹಲ್ಲು ಹಲ್ಲುಗಳ ಚೆಕಪ್ ಮಾಡ್ತಾರೆ ರೀ. ಇಲ್ಲಿ ವೇಟ್, ಹೈಟ್ ಎಲ್ಲ ಚೆಕಪ್ ಮಾಡ್ಯಾರ.
ನಮ್ಮ ಜೊತೆ ಯಾರು?
ನಮ್ಮ ಜೊತೆ ನಮ್ಮ ಶಿಕ್ಷಕರು ಭೀ ಬಂದಾರ ರೀ. ಮತ್ತು ಇನ್ನೊಂದು ಸ್ಕೂಲ್ದವ್ರು ಭೀ ಬಂದಾರ.
ಕಸ್ತೂರ್ಬಾ ಗಾಂಧಿ.
ಕಸ್ತೂರಿಬಾಯಿ ಸ್ಕೂಲ್ದವ್ರು ಭೀ ಬಂದಾರ.
ವೆರಿ.
ನಮ್ಮ school K G B school. ನಾ ಎಂಟನೇ ಕ್ಲಾಸ್ನಾಗ ಓದ್ಲತ್ತೀನಿ ಸರ್. ನಾವಿಲ್ಲಿ ಬಸವೇಶ್ವರ ಹಾಸ್ಪಿಟಲಿಗೆ ಬಂದಿದ್ದೇವೆ ರೀ. ಇಲ್ಲಿ ಮೆಡಿಕಲ್ ಚೆಕಪ್ ಮಾಡಿಸ್ಕೊಳಕ್ ಬಂದಿದ್ದೇವೆ ರೀ. ನಾವು ಕಣ್ಣು, ಕಿವಿ, ಮೂಗೆಲ್ಲ ಚೆಕ್ ಮಾಡ್ತಾರೆ. ನಮ್ಮ ಜೊತೆ ನಮ್ಮ ಶಿಕ್ಷಕರು ಬಂದಾರೆ.
ಯಾವ ಸ್ಕೂಲಮ್ಮ?
K G B school.
ಎಷ್ಟು ಜನ ಬಂದಿದ್ದೀರಾ?
ನಾವು ರೀ ಹದಿನಾಲ್ಕು.
ಹದಿನಾಲ್ಕು ದಿನ.
ರಾಜೇಶ್ವರಿ, ನಾನು ಶಾ ಬಜಾರ್ ಪ್ರೌಢಶಾಲೆಯಿಂದ ಬಂದಿದ್ದೇನೆ. ಇಲ್ಲಿ ಮೆಡಿಕಲ್ ಚೆಕಪ್ಗೆ ಬಂದಿದ್ದೇವೆ. ನಾವು ಟೋಟಲ್ ನಲವತ್ತೊಂಬತ್ತು, ಇಲ್ಲಿ ಪ್ರೆಸೆಂಟ್ ಇದ್ದವರು ಮೂವತ್ತು ಜನ. ಇಲ್ಲಿ ಕಣ್ಣು, ಮೂಗು, ಕಿವಿ ಮತ್ತು ಹಲ್ಲಿನ ಡೆಂಟಲ್ ಚೆಕಪ್ ಇದೆ. ಇಷ್ಟು ಹೇಳಿ.
ಯಾ ಯಾವ ಯಾವ ಹಾಸ್ಪಿಟ್ಲ್ ಬಂದಿದ್ದೀರಾ? ಹಾಸ್ಪಿಟಲ್ ಹೆಸರು ಏನು?
ಶಾ ಬಸವೇಶ್ವರ ಹಾಸ್ಪಿಟಲ್.
ಇವತ್ತಿನ ದಿವಸ ಶುಕ್ರವಾರ ನಾವು ನಮ್ಮ ಅಧ್ಯಕ್ಷರಾದಂಥ ಶ್ರೀಮಾನ್ ಡಾಕ್ಟರ್ ಶ್ರೀಮಾನ್ ಶಶೀಲ್ ನಮೋಶಿ ಅವರ ದಿವ್ಯ ವಿಷನ್ ವಿಷನ್ ಅಂತ ಹೇಳ್ತೀವಿ. ಶಾಲಾ ಸಂಜೀವನಿ ಪ್ರೋಗ್ರಾಮ್ ಅಂತಂದರೆ ಬಸವೇಶ್ವರ ಆಸ್ಪತ್ರೆ ಮತ್ತು ಎಮ್ ಆರ್ ಮೆಡಿಕಲ್ ಕಾಲೇಜ್ ಜಾಯಿಂಟ್ನಲ್ಲಿ ಶಾಲಾ ಸಂಜೀವನಿ ಅಂತ ಪ್ರೋಗ್ರಾಮ್ ಹಾಕ್ಕೊಂಡಿದ್ದೀವಿ. ಈ ಶಾಲಾ ಸಂಜೀವನಿ ಏನಂತಂದರೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸು, ಪ್ರೈಮರಿ ಇಟ್ಕೋ, ಸೆಕೆಂಡ್ರಿ, ಆಮೇಲೆ ಹೈಸ್ಕೂಲು, ಈ ಶಾಲಾ ಸಂಜೀವನಿಯಲ್ಲಿ ಒಂದು paediatric checkup, total paediatric checkup, ಅದ್ರ ಜೊತೆ E N T checkup, ophthalmology checkup, ಆಮೇಲೆ ಡೆಂಟಲ್ ಚೆಕಪ್. ಯಾಕಂದರೆ ಹೈಸ್ಕೂಲ್ನಲ್ಲಿ ಅವ್ರಿಗೆ ಏನು ತೊಂದರೆಗಳಾಗ್ಬೋದು, ಒಂದು ವಿಷನ್ ತೊಂದರೆ ಆಗುತ್ತೆ, ಇ ಎನ್ ಟಿದು ಪ್ರಾಬ್ಲಮ್ಸ್ ಆಗುತ್ತೆ, ಆಮೇಲೆ ಡೆಂಟಲ್ ಕೇರಿಸ್ ಅಂತ ಹೇಳ್ತೀವಿ, ಇವೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಬಸವೇಶ್ವರ ಆಸ್ಪತ್ರೆ ಅಥವಾ ಎಮ್ ಆರ್ ಮೆಡಿಕಲ್ ಕಾಲೇಜ್ ಎರಡು, ಆಮೇಲೆ ಎಸ್ ಎನ್ ಡೆಂಟಲ್ ಕಾಲೇಜ್, ಇವು ಎಲ್ಲ ಡಿಪಾರ್ಟ್ಮೆಂಟ್ಸ್ ಒಳಗೊಂಡು ಈ ಕಾರ್ಯಕ್ರಮವನ್ನು ನಮ್ಮ ಅದ್ ಅಧ್ಯಕ್ಷರ ವಿಷನ್ನಲ್ಲಿ ನಡೆದು ಬರುತ್ತಾ ಇದೆ. ಇಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಪಿಡಿಯಾಟ್ರಿಕ್ಸ್ ಎಲ್ಲ ಸಿಬ್ಬಂದಿಗಳು, ನಮ್ಮ ಪೋಸ್ಟ್ ಗ್ರಾಜ್ಯುಯೇಟ್ಸು, ನರ್ಸಿಂಗ್ ಸ್ಟಾಫು, ಆಮೇಲೆ ಎಸ್ ಎನ್ ಡೆಂಟಲ್ ಕಾಲೇಜ್ದು ಎಲ್ಲ ಡೆಂಟಿಸ್ಟು ಇಲ್ಲಿ ಬರ್ತಾರೆ. ಆಮೇಲೆ ನಮ್ಮ ಇ ಎನ್ ಟಿ ಡಿಪಾರ್ಟ್ಮೆಂಟ್ಲಿಂದ Basaveshwara hospital E N T department, ophthalmology department ಅವರು ತುಂಬ ಸಹಕಾರದಿಂದ ಈ ಎಲ್ಲ ಸ್ಟೂಡೆಂಟ್ಸ್ಗಳನ್ನು ಥರೋ ಚೆಕಪ್ ಮಾಡಿ ಇವ್ರದ್ದು height, weight, blood pressure measurement ಎಲ್ಲ ಮೆಜರ್ಮೆಂಟ್ ತೊಗೊಂಡು ಏನಾದರೂ ತೊಂದರೆಗಳು ಉಂಟಾದಲ್ಲಿ ಅವ್ರಿಗೆ ಮತ್ತೆ ಅವರ ಪೋಷಕರನ್ನು ಕರ್ಕೊಂಡು ಬಂದು ಕೌನ್ಸಿಲಿಂಗ್, ಯಾವ್ಯಾವ ಕೌನ್ಸಿಲಿಂಗ್ ಮಾಡಬೇಕು, ಏನೇನು ಮಾಡಬೇಕು ಅಂತ ಮಾಡಿ, ಆಮೇಲೆ ಇವ್ರಿಗೆ ಏನಾದರೂ ಇವಾಗ ಏನಾದರೂ ಟ್ರೀಟ್ಮೆಂಟ್ ಬೇಕಾಯಿತು ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಅಟೆಂಡ್ ಆಗ್ತೀವಿ ಮಾಡಿ ಅವರಿಗೆ ಸಹಕರಿಸಿ. ಆಮೇಲೆ ಇಲ್ಲಿ ಬಂದಂಥ ನಮ್ಮ ಶಿಕ್ಷಕ ಶಿಕ್ಷ ಶಿಕ್ಷಕರು ಈ ಸ್ಕೂಲಿನ ಇವತ್ತು ಬಂದಿದ್ದು ಕಸ್ತೂರ್ಬಾ ಗಾಂಧಿ ಮೆಮೋರಿಯಲ್ ಸ್ಕೂಲಿಂದ ಬಂದಿದ್ದಾರೆ, ಆಮೇಲೆ ಆಸಿಫ್ಗಂಜ್ ಸ್ಕೂಲಿಂದ ಬಂದಿದ್ದಾರೆ. ಇವರಿಗೆಲ್ಲ ಏನೇನು ಸಲಹೆಗಳನ್ನು ಕೊಡಬೇಕು, ಆಮೇಲೆ ಮುಂದೆ ಇವ್ರ ಪೋಷಕರನ್ನು ಕರ್ಕೊಳ್ಬೇಕಾದ್ರೆ ಏನು ಕೌನ್ಸಿಲಿಂಗ್ ಮಾಡಬೇಕು ಎಲ್ಲ ಹೇಳಿ ಕಳಿಸಿ ಅವ್ರಿಗೆ ಕಳಿಸಿ ಮುಂದೆ ನಾವು ಇಲ್ಲಿ ಇವರಿಗೆಲ್ಲ ಅಡಾಪ್ಟ್ ಮಾಡ್ಕೊಂಡಂಗೆ ನಮ್ಮ ಈ ಸ್ಕೂಲ್ಗಳನ್ನು ಅಡಾಪ್ಟ್ ಮಾಡಿಕೊಂಡು ಟೋಟಲಿ ಫ್ರೀ ಸರ್ವಿಸ್ ಥರ ಅಂಡರ್ ಶಾಲಾ ಸಂಜೀವನಿ ಪ್ರೋಗ್ರಾಮ್ ಗೌರ್ಮೆಂಟ್ ಸ್ಕೂಲ್ಗೆ ಶಾಲಾ ಸಂಜೀವನಿಯಲ್ಲಿ ಮಾಡ್ತಾ ಇದ್ದೀವಿ. ಇದು ನಿರಂತರವಾಗಿ ನಡೆಯುವಂಥದ್ದು ಪ್ರೋಗ್ರಾಮು. ನಾವು ಎಲ್ಲನೂ ಏನು ರಿಕ್ವೆಸ್ಟ್ ಮಾಡ್ಕೋತೀವಿ, ಎಲ್ಲ ಸ್ಕೂಲ್ಸ್ಗಳನ್ನು ಇಂಥ ಫೆಸಿಲಿಟಿ ನಮ್ಮ ಏನು ಹಾಸ್ಪಿಟಲ್ನಲ್ಲಿದೆ ಸದುಪಯೋಗ ಪ ಪಡಿಸ್ಕೊಂಡು ಆಮೇಲೆ ತ ಎಲ್ಲರೂ ಏನಂತಾರೆ ಉಪಯೋಗ ತಕ್ಕೊಳ್ಳಿ ಅಂತ ನಾವು ಎಲ್ಲರಿಗೂ ವಿನಂತಿಸ್ತೀವಿ.
ಸರಿ, ಚಿಕಿತ್ಸೆ ಎಷ್ಟು ದಿನ ನಡೀತಾ ಇದೆ?
ಇದು ತಿಂಗಳಲ್ಲಿ ಎರಡು ಮೂರು ಸಾರಿ ನಾವು ಶಾಲಾ ಸಂಜೀವಿನಿ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ವಿ. ಬರ್ರಿ, two days every two days. ಯಾವ್ಯಾವ ಬೇರೆ ಬೇರೆ ಏ ಭಾಳ ದಿವಸದಿಂದ ನಡೀತಾ ಇದೆ ಈಗ. ಯಾಕಂದ್ರೆ ಈಗ ನಿನ್ನೆ ಇವತ್ತು ಕಲ್ತು ನಿಯರ್ಲಿ ಒಂದು ಹಂಡ್ರೆಡ್ ಮೆಂಬರ್ಸ್ ಆಗಿರ್ಬೇಕು ಸರ್ ನಮ್ಮದು.
ಸುಮಾರು ಎಷ್ಟು ಮಕ್ಕಳಿಗೆ ಇವತ್ತು ನೀರು ಕೊಡ್ತೀವಿ ಸರ್? ಸರ್, ದೊಡ್ಡ ಪ್ರಾಬ್ಲಮ್ ಇದ್ದೂ ಸಾಲ್ವ್ ಮಾಡ್ತೀರಾ?
ಹಾಂ, ಎಲ್ಲ ಎವ್ರಿಥಿಂಗ್. ಈಗ ದೊಡ್ಡ ಪ್ರಾಬ್ಲಮ್ ಏನಾರು ಐಡೆಂಟಿಫೈ ಆಯಿತು ಅಂದ್ರೆ ಪೋಷಕ ಕರ್ಕೊಂಡು ಬಂದು ಮುಂದೆ ಏನೇನು ಮಾಡಬೇಕು ಏನೇನಿಲ್ಲ ಎವ್ರಿಥಿಂಗ್ is attended.
ಮಕ್ಕಳು ಏನು ಹೇಳ್ತಾ ಇದ್ದಾರೆ ಸರ್ ಇದ್ರ ಬಗ್ಗೆ?
ಇಲ್ಲೆಲ್ಲರೂ ಕೋಆಪ್ರೇಟಿವ್ ಆಗಿ ಚೆನ್ನಾಗಿ ಕೇಳಿಕೊಂಡು ನಾವು ಏನು ಕೌನ್ಸಿಲಿಂಗ್ ಮಾಡ್ತೀವಿ. ಆಮೇಲೆ ಜನರಲ್ ಕೌನ್ಸಿಲಿಂಗ್, ಹೆಲ್ತ್ ಕೌನ್ಸಿಲಿಂಗ್, ಹೆಂಗೆ ಹೆಲ್ತ್ ಮೇಂಟೈನ್ ಮಾಡಬೇಕು ಡೈಲಿ, ತಮ್ಮ ಡೆಂಟಲ್ ಹೆಲ್ತ್ ಹೆಂಗೆ ಮೇಂಟೈನ್ ಮಾಡಬೇಕು, ತಮ್ಮ ಫಿಸಿಕಲ್ ಹೆಲ್ತ್ ಹೆಂಗೆ ಮೇಂಟೈನ್ ಮಾಡಬೇಕು. ಆಮೇಲೆ ಈಗ ಏನು ಪ್ರಾಬ್ಲಮ್ ನೋಡ್ತಾ ಇದ್ದೀವಿ, ಮೀಡಿಯಾ, ಸೋಷಿಯಲ್ ಮೀಡಿಯಾ ಆಯಿತು, ಮೊಬೈಲ್ ಫೋನ್ ಎಡಿಕ್ಷನ್ ಆಯಿತು, ಟಿ ವಿ ಎಡಿಕ್ಷನ್ ಆಯಿತು, ಸ್ಕ್ರೀನ್ ಎಡಿಕ್ಷನ್, ಇದ್ರ ಬಗ್ಗೆ ನಾವು ಟೋಟ್ಲಿ ಕೌನ್ಸಿಲಿಂಗ್ ಮಾಡಿ ಹೇಳ್ತೀವಿ ಅವರಿಗೆ. ಎಷ್ಟು ಮೊಬೈಲ್ ಇದು ಏನಂತಾರೆ ಸ್ಕ್ರೀನ್ ಟೈಮ್ ಅಂತ ಹೇಳ್ತೀವಿ, ಸ್ಕ್ರೀನ್ ಟೈಮ್ ಹೆಂಗೆ ರೆಡ್ಯೂಸ್ ಮಾಡಬೇಕು, ಓದು ಓದೋದ್ರ ಬಗ್ಗೆ ಹೆಂಗೆ ಫಿಸಿಕಲ್ ಆ್ಯಕ್ಟಿವಿಟಿ, ಎಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು ಡೈಲಿ, ಇವೆಲ್ಲದರ ಬಗ್ಗೆ ಜನರಲ್ ಕೌನ್ಸಿಲಿಂಗ್ ಮಾಡೇ ಮಾಡ್ತೀವಿ ನಾವು ಇವರನ್ನು.
ತಮ್ಮ ಹೆಸರು?
ನಾನು ಡಾಕ್ಟರ್ ಬಸವರಾಜ್ ಪಾಟೀಲ್, ಇಲ್ಲಿ ನಾ ಪ್ರಾಧ್ಯಾಪಕನಿದ್ದ ಇದ್ದೀನಿ. ಸುಮಾರು ಇಪ್ಪತ್ತೈದು ವರ್ಷ ಸರ್ವಿಸ್ ಇಲ್ಲಿ ಎಮ್ ಆರ್ ಮೆಡಿಕಲ್ ಕಾಲೇಜ್ನಲ್ಲಿ. ಆಮೇಲೆ ನಮ್ಮ ಇದು ಹೆಚ್ ಒ ಡಿ ಆದ ಡಾಕ್ಟರ್ ರೂಪಾ ಶೆಟ್ಟಿ ಅವರಿದ್ದಾರೆ. ಆಮೇಲೆ ನಮ್ಮ ಅತ ಇತರ ಸಿಬ್ಬಂದಿಗಳಾದ doctor Apoorva, doctor Meenakshi, doctor Kiran Hosagouda, doctor Shivakumar Sangolgi, ಆಮೇಲೆ ಡಾಕ್ಟರ್ ರುದ್ರಾಕ್ಷಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾರೆ ಇವ್ರ ಹೆಲ್ತ್ ಚೆಕಪ್ನಲ್ಲಿ. ಮಾಡಿ ಇವರಿಗೆಲ್ಲ ಆಯಿತು ಅಂದರೆ ಇವರಿಗೆ ಅವಕ ಲಘು ಲಘು ಉಪಹಾರನೂ ಕೊಟ್ಟ ಕಳಿಸ್ತೀವಿ ಇಲ್ಲಿ.